ಸ್ನೇಹಿತರೆ, ನಾನಿವತ್ತು ನಿಮಗೊಂದು ಆಸಕ್ತಿಕರವಾದ ಒಂದು ವಿಷಯನ ಹೇಳ್ತೀನಿ. ಯಾವತ್ತು ಕೇಳಿಲ್ಲ, ನೋಡಿಲ್ಲ, ಆ ಥರವಾದ ಒಂದು ವಿಷಯವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮುಂದೆ ಹೋಗೋಣ, ಏನೋ ಒಂದು ಕಂಡುಹಿಡಿಬೇಕು. ಯಾವತ್ತು ಕೇಳಿರದ ಒಂದು ವಿಷಯನ ಇವತ್ತು ನಾನು ನಿಮಗೆ ಹೇಳೇ ಹೇಳ್ತೀನಿ. ಮುಂದೆ ಹೋಗೋಣ. ನೋಡಿ, ಅಲ್ಲಿ ಏನೋ ಹಾಕಿದ್ದಾರೆ, ಅಲ್ಲೇನೋ ಹಾಕಿದ್ದಾರೆ, ಕಡಲೆಕಾಯಿ. ಆ ಕಡಲೆಕಾಯಿ ಇದೆ ನೋಡಿ. ಸ್ನೇಹಿತರೆ, ಒಂದು ಸಲ ಗಮನಿಸಿ, ಪ್ರತಿಯೊಂದು ಹಣ್ಣಿಗೆ ನೋಡಿ, ಸೇಪೆಕಾಯಿ, ಕಲ್ಲಂಗಡಿ ಹಣ್ಣು, ಪಪ್ಪಾಯ, ಆ್ಯಪಲ್ಲು, ದಾಳಿಂಬೆ, ಮೂಸಂಬಿ ಹಣ್ಣು, ಸೀತಾಫಲ ಹಣ್ಣು, ಎಷ್ಟೋ ಹಣ್ಣುಗಳಿದ್ದಾವೆ. ಆದರೆ ನೋಡಿ, ಎಲ್ಲದಕ್ಕೂ ಕೂಡ ಹಣ್ಣಾದ ಮೇಲೆ ಅದಕ್ಕೆ ಬೆಲೆ ಜಾಸ್ತಿ, ಹಣ್ಣಾದ ಮೇಲೇ ತಿನ್ನೋಕ್ಕಾಗೋದು. ಆದರೆ ಒಂದು ಮಾತ್ರ ಹಣ್ಣಾದ ಮೇಲೆ ತಿನ್ನೋಕ್ಕಾಗಲ್ಲ, ಹಣ್ಣಾದ ಮೇಲೆ ಅದಕ್ಕೆ ಬೆಲೆ ಕಡಿಮೆ ಇರುತ್ತೆ. ಆ ರೀತಿ ಹಣ್ಣಾದ ಮೇಲೆ ಅದಕ್ಕೆ ಮರ್ಯಾದೆನೇ ಇಲ್ಲ, ಬೆಲೆ ಕೂಡ ಕಮ್ಮಿ ಇರುತ್ತೆ. ಹಣ್ಣಾದ್ಮೇಲೆ ಎತ್ತಿ ಬಿಸಾಕ್ತಾರೆ. ಅಂಥದ್ದು ಏನದು, ಯಾವುದದು ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ವಿಧ ವಿಧವಾದಂಥ ಒಂದು ಹಣ್ಣುಗಳಿದೆ. ಎಲ್ಲದಕ್ಕೂ ಕಾಯಿ ಹಣ್ಣು ಅಂತಾರೆ. ಅದು ಯಾವುದು ಗೊತ್ತು ನೋಡಿ ಇಲ್ಲಿ, ಆ ಸೌತೆಕಾಯಿ ನೋಡಿ. ಈ ಸೌತೆಕಾಯಿ ಕಾಯಿದ್ದಾಗ ಮಾತ್ರ ಅದಕ್ಕೆ ಬೆಲೆ, ಹಣ್ಣಾದ್ಮೇಲೆ ಎತ್ತಿ ಬಿಸಾಕ್ತಾರೆ, ಯಾರು ತಗೊಳ್ಳಲ್ಲ, ಬೆಲೆ ಕಡಿಮೆ ಅದಕ್ಕೆ ಹಣ್ಣಾದ್ಮೇಲೆ. ಇದೇ ನಾನು ಹೇಳಬೇಕಾಗಿರೋ ಒಂದು ಇಂಪಾರ್ಟೆಂಟ್ ವಿಷಯ. ಎಲ್ಲದಕ್ಕೂ ಕಾಯಿ ಹಣ್ಣು ಅಂತಾರೆ, ಆದರೆ ಸೌತೆಕಾಯಿ ಮಾತ್ರ ಸೌತೆಕಾಯಿ ಅಂತಾರೆ, ಸೌತೆ ಹಣ್ಣು ಅನ್ನೋದಿಲ್ಲ. ಸ್ನೇಹಿತರೆ, ಈಗ ಗೊತ್ತಾಯ್ತಲ್ಲ?